ಮಂಗಳಾರತಿ ಬೆಳಗಿರೆ ಜಗ ಬೆಳಗುವ ಜಗದೀಶಗೆ, ಮಂಗಳಾರತಿ ಬೆಳಗಿರೆ ಜಗ ಬೆಳಗುವ ಜಗದೀಶಗೆ.
ಬಹಳ ಸ ಪ್ರೀತಿಯಿಂದ ಎಲ್ಲರನ್ನ ಭಕ್ತರೆಲ್ಲರನ್ನ ಕರೆ ಕಳಿಸಿ ಮಾಡಿ ಹೆಸರು ನಾಮಕರಣ ಮಾಡಿ ಎರಿಬತ್ತವ ಎರಿಬಸವ ತಾತ ಅಂತೇಳಿ ನಾಮಕರಣ ಮಾಡ್ತಾರೆ.
ಹ್ಮ್ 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 ಹ್ಮ್
ನಾಮಕರಣ ಮಾಡಿದ್ಮೇಲೆ ಅಲ್ಲಿಂದ ಅವರು ಬಾಲಲೀಲೆಗಳು ಸ್ಟಾರ್ಟ್ ಆಗ್ತಾವ.
ಹ್ಮ್ ಪ್ರಾರಂಭ.
ಅಲ್ಲಿಂದ ಬಾಲಬ್ಬ
ಅಂದ್ರೆ ಪುಟ್ಟ ಮಗು ಇದ್ದಾಗಿಂದನೇ ಪ್ರಾರಂಭ.
ಮಗುವಿದ್ದಾಗ ಪ್ರಾರಂಭ.
ಹಾ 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 ಹ್ಮ್
ತೊಟ್ಲದಾಗಿದ್ದಾಗ ಯಾರ ಯಾರಾದ್ರೆ ಭಿಕ್ಷುಕರು ಬಂದ್ರೆ ಆ ಅರಸ್ ತೊಟ್ಲದಾಗಿದ್ದ ಕೂಸು ಅರಸ್ತದಂತೆ, ಬಂದಿದ್ದಾರೆ ಅವರು ನೀಡ ನೀಡು ಅಂತ ಹೇಳಿ.
ಹ್ಮ್ ಬಂದಿದ್ದಾರೆ ಬಾಗಿಲಿಗೆ ಅಂತ. ಹಾ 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 ಹ್ಮ್ ಹ್ಮ್
ಅವಾಗ ಅರ್ಥ ಆಗ್ತದಂತೆ ಸಣ್ಣ ಮಗುಗ ಅಂತೇಳಿ. ಅವಾಗ ಅಲ್ಲಿಂದ ಆ ಸಣ್ಣ ತ ಒಂದ್ ನಾಲ್ಕು ವರ್ಷದ ಆದ್ಮೇಲೆ ನಾಲ್ಕೈದು ವರ್ಷ ಆದ್ಮೇಲೆ ಅಲ್ಲಿ ಕುಂಟೋಜಿಗೆ ಬಿಡಬೇಕು, ನಾವು ದರ್ಶನ ಮಾಡ್ಕೊಂಡ್ ಬರ್ಬೇಕಂತ ಮತ್ತೆ ಅಲ್ಲಿ ಹೋಗ್ತಾರೆ.
ಹ್ಮ್ ಹ್ಮ್
ಅಲ್ಲಿ ಹೋದಾಗ ಆ ಪುಟ್ಟ್ಯಾಗ ಕುತುಮಕಲತ ಎರಿತಾತ ಎರಿಸ್ತಾತ ಆದ್ರೆ ನೀರ್ನ ಎಗರಿ ಬಿಡ್ತಾನೆ ನದಿಯಾಗ.
ಹ್ಮ್ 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 ಹ್ಮ್
ನದಿಯಾಗ ಎಗರಿ ನಾನು ಇದ್ರ ಕುತುಮಕಲ ಅಮ್ಮ ಉಡಿಯಕ್ಕೆ ಜಾಡ ದೋಣಿಯಾಗ ಕುತುಮಕಲನ ಈ ತೊಗಲು ಪುಟ್ಟೆ ನನ್ನ ಕುತುಮಕಲ ಅಮ್ಮ ನನ್ನ ಉಡಿಯಕ್ಕೆ ಜಾಡಿಸಾಳ ನನ್ನ ಕಡೆಗೆ ಅಂತ ನೀರ್ನ ಹೇಳಿ ಎಗರಿ ಬಿಡ್ತಾನ.
ಅಂದ್ರೆ ದೋಣಿ ದೋಣಿಲ್ ಕುತ್ಕೊಳಲ್ಲ ಅಂತ. ಹಾ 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 ಹಾ
ಎಲ್ಲಪ್ಪ ನೀನು ಸುಮ್ಮನೆ ಆಟ ಮಾಡ್ಬೇಡ ಸಣ್ಣತ ನೀನು ಗೊತ್ತಾಗಲ್ಲ ನಿನಗೆ ಅಂತ ಹೇಳಿ ಕಡೆ ಎಗರಿ ಬಿಡ್ತಾನೆ.
ಹಾ ಹಾ
ಆವಾಗ ಬೋಗಸ್ ಬಹಳ ನೀರು ಹರಿತದೆ ನದಿಯಲ್ಲಿ.
ಹ್ಮ್ ಹ್ಮ್
ಹ್ಮ್ ಹೋಗ್ಬಿಟ್ಟ ಮಗ ಅಂತೇಳಿ ಇವ್ರು ದುಃಖ ಮಾಡಿ ಅಳ್ತದ್ರಂತೆ. ಯಪ್ಪ ಇಂಥ ನದಿಯ ಒಳಗೆ ಬಿದ್ಬಿಟ್ಟಿಲ್ಲ ನೀನು, ಸತ್ತೋಗ್ಬಿಟ್ಟೆ, ನಾವು ಗುರುಪಾದಕ್ಕೆ ನೀನು ಒಪ್ಸೋಕಂತ ಬಂದೀವಿ, ನಾವು ಗುರುವಿನ ಮಾತು ನಾವು ಕಳ್ಕೊಂತಿದೀವಿ, ನಾವು ಎಂತ ಕೆಲಸ ಮಾಡ್ಬಿಟ್ಟಪ್ಪ ನೀನು ಅಂತೇಳಿ ಆ ತಾಯಿ ತಂದಿಬ್ರು ಹಾ ಮಗುನ ಅಂತೇಳಿ ಯಾರನ್ನ ಕರ್ಕೊಂಡ್ ಇಬ್ಬರಾಗ ಅಂತೇಳಿ ಕರ್ಕೊಂಡು ಹೋಗ್ತಿದಾರ.
ಹ್ಮ್ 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 ಅಂದ್ರೆ ಗುರುವಿಗೆ ಒಪ್ಸೋಣ ಮಗುನ ಅಂತ ಹೊರಟಿದ್ದ. ಹ್ಮ್ ಹ್ಮ್
ಅವಾಗ ಈತ ನಮ್ಗಿರ್ಲಿ ಈತ ಅಂತೇಳಿ ಅದನ್ನ ಉಳಿಸ್ಕೊಂತಾರ ತನ್ನ ಗುರುಗಳನ್ನ.
ಹ್ಮ್ ಹ್ಮ್ ಹ್ಮ್
ಈ ಇವರು ಇನ್ನು ಇಲ್ಲಿ ಹುಡುಕಾಡ್ತಿರ್ಲಿಕ್ಕೆ ಅವ್ರು ಆ ಕಡೆ ದಾಟ್ಬಿಟ್ಟಿರ್ತಾರಂತೆ.
ನದಿ ದಾಟೇ ಬಿಟ್ಟಿರ್ತಾರೆ.
ಹಾ ನದಿ ಒಳಗಡೆ ನದಿ ಒಳಗಡೆ ಹೋಗ್ಬಿಟ್ಟಿರ್ತಾರೆ ಆ ಕಡೆಗೆ.
ಹಾ ಹಾ ಅವಾಗ್ಲೇ ಬಾಲಲೀಲೆ.
ಅವಾಗಲೇ ಬಾಲಲೀಲೆ, ಇನ್ನ ಗುರುವಿನ ದರ್ಶನ ಮಾಡಿಲ್ಲ, ಹಾಗೆ ಬಾಲಲೀಲೆ ಅಂತಂದು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅವಾಗ ಗುರುಗಳು ಹೇಳಿದ್ರಂತೆ ಅಲ್ಲಿ ಆ ಕಡೆ ಹೋದ್ಮೇಲೆ ಬರೀ ಈ ಕಡೆ ನಾ ಬಂದಿನ ಬರೀ ಅಮ್ಮ ಅಂತ ಕರೆದ್ರೆ ಅವಾಗ ಸಮಾಧಾನದಿಂದ ಹೋಗಿ ಅವಾಗ ಅಲ್ಲಿ ಹೋದಾಗ ಗುರುಗಳು ಹೇಳಿದ್ರಂತೆ, ನೋಡಪ್ಪ ಇವನು ಮಹಾ ಪರಮ ಪುರುಷ, ಇವನು ಪರಮಾತ್ಮನೇ ನಿಮ್ ಹೊಟ್ಟೆ ಹುಟ್ಟಿ ಬಂದಾನ, ಇಲ್ಲ ಇವಾಗಲೇ ಪೋಡ ಮಾಡ್ಬಿಟ್ಟಾಗ್ಲಿ ಅಂತೇಳಿ ಗುರುಗಳು ಬಹಳ ಆನಂದ ಪಟ್ಟು ಬೇಡ ಇನ್ನೊಂದ್ ನಾಲ್ಕು ದಿವಸ ಇನ್ನೊಂದ್ ನಾಲ್ಕು ವರ್ಷ ನಿಮ್ ಕಡೆ ಇರ್ಲಿ ಅಂತೇಳಿ ಮತ್ತೆ ವಾಪಸ್ ಕಳಿಸ್ತಾರೆ.
ಹ್ಮ್ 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 ಹಾ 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 ಹ್ಮ್ ಮತ್ತೆ ವಾಪಸ್. ಹ್ಮ್ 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 ಹ್ಮ್.
ಇನ್ನೊಂದ್ ನಾಲ್ಕು ವರ್ಷ ಇರ್ಲಿ ನಿಮ್ ಕಡೆ, ಆಮೇಲೆ ಬಂದ್ ಬಂದ್ ಬಿಡ್ರಿ ಅಂತೇಳಿ ನಾಲ್ಕು ವರ್ಷ ಬಂದ್ಮೇಲೆ.